ಮಾಡೋದು. ಒಂದು ದಿವಸ ಎರಡು ದಿವಸ ಎಲ್ಲ ಕತೆಗಳೆಲ್ಲ ಶೇರಿಂಗ್ ಮಾಡಾಯಿತು, ಎಲ್ಲ ಆಯಿತು. ಒಂದಷ್ಟು ದುಡ್ಡು ಕೂಡ ಈಸ್ಕೊಂಡು ಅವ್ರ ಖರ್ಚು ವೆಚ್ಚಕ್ಕೆ ಒಂದು ವಾರ ಪೂರ್ತಿ ಮನೆ ಬಿಟ್ಟು ಆಚೆ ಹೋಗಿಲ್ಲ, ಪೂರ್ತಿ ರೆಸ್ಟ್, ಏನೂ ಕೆಲಸನೂ ಇಲ್ಲ, ಬರೀ ತಿನ್ನೋದು, ಇದನ್ನು ಮಾತ್ರನೇ ನಡೀತಾ ಇದೆ. ಇದೆಲ್ಲ ಆದ ನಂತರ ನಿಧಾನವಾಗಿ ಬೆಳಿಗ್ಗೆ ನಾಷ್ಟ ಮಾಡೋದು, ಹೊರಗಡೆ ಹೋಗೋದು, ತಿರ್ಗಾ ಮಧ್ಯಾಹ್ನ ಬರೋದು, ತಿರ್ಗಾ ಸಂಜೆ ಬರೋದು, ತಿರ್ಗಾ ರಾತ್ರಿ ಬರೋದು. ಹೀಗೆ ಒಂದು 10 15 ದಿವಸ 20 ದಿವಸ ಕಳೀತಿದ್ದಂಗೆ ರಾತ್ರಿ 12 ಗಂಟೆಗೆ ಬರೋದು, 1 ಗಂಟೆಗೆ ಬರೋದು, ಈ ರೀತಿ ಸ್ಟಾರ್ಟ್ ಆಗೋಯ್ತು. ಬೆಳಿಗ್ಗೆ ಹೊತ್ತು ಎದ್ದೇಳೋದು 12 ಗಂಟೆ 1 ಗಂಟೆ, ಈ ರೀತಿ ಮಾಡೋದಕ್ಕೆ ಯಾವಾಗ ಸ್ಟಾರ್ಟ್ ಆಯಿತು, ಇವ್ರಿಗೆ ಬೇಸರ ಆಯಿತು. ಏನೋ ಒಂದು 10-15 ದಿವಸ ಅಂತ ಆಶ್ರಯ ಕೊಟ್ಟರೆ ಈ ರೀತಿ ಎಲ್ಲ ಮಾಡ್ತಾಳಲ್ಲ ಅಂತ. ಅದಾದಮೇಲೆ ಕಂಪ್ಲೇಂಟ್ಗಳು ಸ್ಟಾರ್ಟ್ ಆಗ್ತಾ ಹೋಯ್ತು. ಏನು ಕಂಪ್ಲೇಂಟು? ಒಂದು ಕೆಲಸ ಮಾಡಲ್ಲ, ಅವಳಿಗೆ ಎದ್ದಿದ ತಕ್ಷಣನೇ ಬೆಡ್ ಕಾಫಿ ಕೊಡಬೇಕು, ಅವಳಿಗೆ ಸ್ನಾನ ಮಾಡೋದಕ್ಕೆ ಗೀಸರ್ ಆನ್ ಮಾಡಿ, ಗೀಸರ್ ಆನ್ ಮಾಡಿಕೊಂಡು ಇವರು ಟವಲ್ ಗಿವಲ್ ಏನೇನು ಬೇಕೆಲ್ಲ ಎತ್ಕೊಡ್ಬೇಕು. ಅವಳು ಹೆಂಗೆಂಗೆ ಬಿಟ್ಟಿರ್ತಾಳೆ ಅದನ್ನೆಲ್ಲ ಹಂಗೆ ಬಿಟ್ಬಿಟ್ಟಿರ್ತಾಳೆ, ಬೆಡ್ಶೀಟ್ ಮಡ್ಚಲ್ಲ, ಕೇಸ್ಗಳಾಗ್ತವೆ ಅಂತ ನನ್ನ ಹತ್ರ ಬಂದು ಕೇಳಿದ್ದಕ್ಕೆ ನಾನು ಅವ್ರಿಗೂ ಒಂದು ಸಣ್ಣ ಉಪಯೋಗ ಪ್ರಯೋಗ ಮಾಡಿ ಹೇಳಿ ತಿಳಿಸ್ದೆ. ಏನು ಪ್ರಯೋಗ ಅಂದರೆ, ಮೊದಲನೇದಾಗಿ ಬಾಗಿಲು ತೆಗಿಬೇಡ ಅಷ್ಟೆ, ವೆರಿ ಸಿಂಪಲ್. ಬಾಗಿಲು ತೆಗಿಬೇಡ, ಬೆಲ್ ಮಾಡಿಸ್ಲಿ ಬೆಲ್ ಮಾಡಿಸ್ಲಿ ಅಥವಾ ಬೆಲ್ ಸ್ವಿಚ್ ಇದ್ರೆ ಆಫ್ ಮಾಡಿಬಿಡು, ಯಾವುದೇ ಕಾರಣಕ್ಕೂ ಬಾಗಿಲು ತೆಗಿಬೇಡ. ಅವಳ ಹತ್ರ ಏನಾದರೂ ಬೀಗ ಕೊಟ್ಟಿದೆಯಾ? ಇಲ್ಲ, ಬೀಗ ಕೊಟ್ಟಿಲ್ಲ, ಅಷ್ಟೇ, ಮುಗಿದೋಯ್ತು. ಅವಳದು ಗಂಟು ಮೂಟೆ ಎಲ್ಲ ಕಟ್ಬಿಟ್ಟು ಅವಳು ಇನ್ನೊಂದು ಸಲ ಅಲ್ಲೇ ಕುಂತಿರ್ತಾಳೆ, ಇಲ್ಲ CC ಕ್ಯಾಮ್ರಲ್ಲಿ ಗೊತ್ತಾಗುತ್ತೆ, ಕೆಳಗಡೆ ವಾಚ್ಮೆನ್ಗೆ ಹೇಳು, ಅವಳು ಬ್ಯಾಗನ್ನು ತೊಗೊಂಡು ಕೊಟ್ಬಿಡು, ಅವರಿಲ್ಲ ಮೇಡಮ್ ಬೀಗ ಹಾಕ್ಕೊಂಡು ಎಲ್ಲೋ ಹೋದ್ರು ಅಂತೇಳಿ ಹೇಳ್ಬಿಟ್ರೆ ಮುಗ್ದೋಯ್ತು ಅಂತ. ಒಂದು ದಿವಸ ಹಂಗೆ ಮಾಡಿದ್ರು. ಕೆಳಗಡೆ ಕುಂತಿದ್ಲು, 1 ಅವರ್ ಆಯಿತು, 2 ಅವರ್ ಆಯಿತು, ಬರಲಿಲ್ಲ. ಆಮೇಲೆ ವಾಚ್ಮೆನ್ ಕರೆದು, ಈ ಥರ ಬ್ಯಾಗ್ ಕೊಟ್ಟಿದ್ದಾರೆ ಮೇಡಮ್ ಇಲ್ಲ, ಎಲ್ಲೋ ಹೋದರು, ನೀವು ಇದು ಮಾಡಿ ಅಂತ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡಿಬಿಡು, ಬ್ಲಾಕ್ ಮಾಡಿಬಿಡು ಅಂತ ಹೇಳಿದ್ರು. ಅದಾದ ನಂತರ ನೆಕ್ಸ್ಟ್ ಆಕೆ ಅಲ್ಲಿಂದ ಬೇರೆ ದಾರಿ ಇಲ್ಲ, ಎತ್ಕೊಂಡು ಹೋದ್ಲು, ಎಲ್ಲೋದ್ಲು ಏನೋ ಗೊತ್ತಿಲ್ಲ. ಈ ರೀತಿ ಸಹಾಯ ಮಾಡೋರ್ನ ಸಹಾಯ ಮಾಡಬೇಕಾದ್ರೆ ಇದೇ ರೀತಿ ಪೂರ್ತಿ ತಲೆ ಮೇಲೆ ಹೊತ್ಕೊಳ್ಳುವಂಥವ್ರು ತುಂಬ ತುಂಬ ಕಷ್ಟಕ್ಕೊಳಗಾಗ್ತಾರೆ. ಏನೋ ಒಂದು ವಾರ, ಒಂದು 4-5 ದಿವಸ ಈ ರೀತಿ ಹಾಕ್ಕೊಳ್ಬೋದು. ಆದರೆ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಏನಕ್ಕೆ ಇದನ್ನು ಹೇಳ್ತಾ ಇರ್ತಂದ್ರೆ, ಈ ಪ್ರಶ್ನೆನ ಆಯ್ಕೆ ಮಾಡ್ಕೊಂಡಿದ್ದಂತ ಈ ಅಮ್ಮ ಅಂದರೆ ಆ ಸಮಸ್ಯೆಗೆ ಒಳಗಾದವಳು ಸಣ್ಣ ಸಣ್ಣದಕ್ಕೆ ನನ್ನನ್ನು ಕೇಳ್ತಾಳೆ, ಗುರುಜಿ ನಾವು ಅದೇನದು ಮಿಕ್ಸಿ ತರ್ತಾ ಇದ್ದೀರಿ, ಯಾವ ಡೇಟಲ್ಲಿ ತರಲಿ ಅಂತ. ಮಿಕ್ಸಿ ತರಕ್ ನನ್ನನ್ನು ಕೇಳ್ಬೇಕಾ? ಯಾವುದೋ ಒಂದು ಡೇಟಲ್ಲಿ ತಗೊಂಬಮ್ಮ, ಯಾವುದೋ ಒಂದು ಡೇಟಲ್ಲಿ ತಗೊಂಬ, ಮಿಕ್ಸಿ ತರಕ್ ನನಗೇನು ಕೇಳ್ತಾ ಇದ್ದೀನಿ? ಗುರುಜಿ ನನ್ನ ಮಗಳಿಗೆ ಚಿನ್ನದ ಬಳೆ ತರ್ತಾ ಇದ್ದೀನಿ, ಯಾವಾಗ ತಂದರೆ ಒಳ್ಳೇದು? ಸರಿ, ಇಂಥ ದಿವಸ ತಗೊಂಬಮ್ಮ. ಸಣ್ಣ ಸಣ್ಣದಕ್ಕೆಲ್ಲ ಕೇಳಿ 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 ಕೇಳಿ, ಅಂದರೆ ದೊಡ್ಡ ದೊಡ್ಡದನ್ನ ಕೇಳಬೇಕು ಅಂತ ಅವ್ರಿಗೆ ಅನ್ಸೇ ಇಲ್ಲ. ಇದೆಲ್ಲ ಬಿಟ್ಬಿಡಿ, ಸಣ್ಣದು ಒಂದೇ ಒಂದು, ನಾವು ಮಂಚದ ಡೈರೆಕ್ಷನ್ ಮಲಗೋದು, ಈಗ ವೆಸ್ಟಲ್ಲಿ ತಲೆ ಹಾಕ್ತಾ ಇದ್ದೀರಿ, ನಾವೀಗ ನಾರ್ತ್ಗೆ ಚೇಂಜ್ ಮಾಡ್ಕೊಂಡಿದ್ದೀರಿ, ಸ್ವಲ್ಪ ಎಲ್ಲ ಇಂಟೀರಿಯರ್ ಡೆಕೋರೇಷನ್ ಮಾಡ್ತಾ ಇದ್ದೀರಿ, ಈ ಕಡೆ ಹಾಕಬಹುದಾ ಇಲ್ವಾ?
ಅದಕ್ಕೆ ಫೋನ್ ಮಾಡಿ ಕೇಳೋದಕ್ಕೆ ಪ್ರಜ್ಞೆ ಇದೆ. ಈ ರೀತಿ ಯಾರೋ ಒಬ್ರು ಮನೆಗೆ ಬರ್ತಾವ್ರೆ, ಸೇರಿಸ್ಕೊಬೇಕಾ ಬೇಡ ಅಂತ ಕೇಳೋದಕ್ಕೆ ಪ್ರಜ್ಞೆ ಇಲ್ಲ. ಈ ರೀತಿ ನನ್ನ ಕ್ಲೈಂಟ್ಸ್ಗಳು ಸಾಕಷ್ಟು ಜನ ಈ ರೀತಿ ಮಾಡ್ತಾರೆ. ಸಣ್ಣ ಸಣ್ಣದನ್ನ ಕೇಳಲ್ಲ, ಕೇಳ್ತಾರೆ, ಹೆಚ್ಚಾಗಿ ಕೇಳ್ತಾರೆ, ಒತ್ತು ಕೊಟ್ಟು ಕೇಳ್ತಾರೆ. ಆದರೆ ದೊಡ್ಡ ದೊಡ್ಡದನ್ನ ಏನು ಕೇಳೋದಿಲ್ಲ. ಅದು ಅನುಭವಿಸ್ಕೊಂಡು ಬಂದ್ಮೇಲೆ ಮತ್ತೆ ತಿರ್ಗಾ ನಮಗೆ ಮಾಡ್ತಾರೆ. ಓಕೆ, ನಮಸ್ತೆ ರಾಜಶೇಖರ್ ದೇವರಾಜ್ KT, ನಮಸ್ತೆ ಗುರುಜಿ, ನಮಸ್ತೆ. ಮಂಜುನಾಥ್ ನಮಸ್ತೆ, ಮಂಜುನಾಥ್ ನಮಸ್ತೆ. ಓಕೆ, ಅವರ ಯಜಮಾನರನ್ನ ಕರೆಸಿ ಬುದ್ಧಿವಾದ ಹೇಳಿ ಕಳಿಸೋದು ಒಳ್ಳೆಯದು. ಎಷ್ಟು ದಿನಕ್ಕೂ ನಿಮ್ಮ ಆಶ್ರಯ ಕೊಡೋದು ಎಲ್ಲೋ ಒಂದು ಕಡೆ ತಪ್ಪಾಗಬಹುದು. ಖಂಡಿತವಾಗ್ಲು ಮಿತ್ರ, ಅವ್ರ ಯಜಮಾನ್ರಿಗೆ ಹೇಳಿದ್ರು ಪಾಪ ಹೊರಗಡೆ ಎಲ್ಲೋ ಇದ್ದಾರೆ, ಕೆಲಸ ಬಿಟ್ಟು ಬರೋಕ್ಕಾಗಲ್ಲ ಅಂತ ಸ್ಥಿತಿ. ಫೋನ್ ಮಾಡಿ ಆಯಪ್ಪ ಮಾತಾಡಿದ್ರೆ ಇನ್ನು ಅವನು ಇದು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಅವ್ನು ಮಾತಾಡಿದಿರ ಒಳ್ಳೆ ಕೆಲಸ ಮಾಡ್ದ. ಅವ್ನು ಮಾತಾಡ್ದಿರ ಬರೀ ಹೆಂಡತಿ ಕೈಯಲ್ಲೇ ಮಾಡಿಸಿದ್ದು ಬಹಳ ಒಳ್ಳೆ ಕೆಲಸ. ಜ್ಞಾನ ಬ್ರಹ್ಮ ಗುರುಗಳೇ ನಮಸ್ತೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ತಿಳಿಸಿ. ಖಂಡಿತವಾಗ್ಲೂ ತಿಳಿಸ್ತೀನಿ ಮಿತ್ರ. ಸತ್ಯಪ್ರಕಾಶ್ ಹೆಚ್ ನಮಸ್ತೆ ಗುರುಜಿ. ಕಿರಣ್ ಕಿಟ್ಟಿ ಗುರುಗಳೇ ನಮಸ್ಕಾರ. ನಮಸ್ತೆ ಮಿತ್ರ. ಸೊ ಅಮಾವಾಸ್ಯೆ ಹುಣ್ಣಿಮೆ ಸಾಕಷ್ಟು ಜನ ಭಯ ಪಡ್ತಾರೆ ಇವತ್ತಿಗೂ ಕೂಡ. ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಏನೋ ದೆವ್ವ ಭೂತಗಳು ಬಂದ್ಬಿಡ್ತವೆ ಅಂತ. ಖಂಡಿತವಾಗ್ಲಿಲ್ಲ, ಅಮಾವಾಸ್ಯೆ ಹುಣ್ಣಿಮೆಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗಬೇಕು ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಯೋಗಿಗಳು ಯಾರ್ಯಾರು ಧ್ಯಾನಸ್ಥರಿರ್ತಾರೆ, ಆಧ್ಯಾತ್ಮಿಕ ಚಿಂತಕರಿರ್ತಾರೆ, ಇವರೆಲ್ಲರೂ ಕೂಡ ಆ ದಿವಸವನ್ನು ಉಪಯೋಗಿಸ್ಕೊಳ್ತಾರೆ. ಕಾರಣ ಏನು ಅಂತಂದರೆ, ಅಮಾವಾಸ್ಯೆ ಹುಣ್ಣಿಮೆ ಇದೆರಡರ ಒಂದು ಮಹತ್ವವನ್ನು ವೈಜ್ಞಾನಿಕವಾಗಿ ನಾನೊಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ಬಟ್ ಇವಾಗಲೂ ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲರೂ ಹೊಸಬ್ರು ನೋಡ್ತಾನೆ ಇರ್ತಾರೆ. ಕೆಲವೊಂದು ವಿಷಯಗಳನ್ನು ಎಷ್ಟೇ ಬಾರಿ ನಾವು ರಿಪೀಟ್ ಮಾಡಿದ್ರು ಕೂಡ ಅದು ಬಹಳ ಬಹಳ ಕಡಿಮೆನೆ, ಯಾಕೆಂದ್ರೆ ಅಷ್ಟು ಜನಕ್ಕೆ ಮುಟ್ಟೋದಿಲ್ಲ. ಆದ್ರಿಂದ ಸೂರ್ಯ ಸೊ ಭೂಮಿ ಅದರ ನಡುವೆ ಏನಾದರೂ ಬಂದರೆ, ಹಿಂದ್ಗಡೆ ಇದ್ರೆ, ಚಂದ್ರ ಇದ್ರೆ, ಆ ಸೂರ್ಯನ ಬೆಳಕಲ್ಲಿ ನಮಗೆ ಚಂದ್ರ ಹೊಳಿತಾನೆ, ಅಂದ್ರೆ ಹುಣ್ಣಿಮೆ ಅಂತ ಕರೀತಾರೆ ಇದನ್ನ. ಅದೇ ರೀತಿ ಅದರ ಆಪೋಸಿಟ್ ಅಲ್ಲಿ ಇದ್ರೆ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ದಿವಸ ಹುಣ್ಣಿಮೆ ದಿವಸ ಏನಂದ್ರೆ ಟೈಡ್ ಅಂತಾರೆ. ಅಂದ್ರೆ ಭೂಮಿ ಸುತ್ತ ಚಂದ್ರ ಹಿಂಗ್ ಸುತ್ತಾನಲ್ಲ ನೋಡಿ, ಇದು ಭೂಮಿ ಅನ್ಕೊಳ್ಳಿ, ಇದು ಚಂದ್ರ, ಹಿಂಗೆ ಹಿಂಗ್ ಸುತ್ತಬೇಕಾದ್ರೆ ಇದು ಕರೆಕ್ಟಾಗಿ ಕಾಂಪಸ್ ಹಿಡ್ಕೊಂಡಂಗೆ ಹಿಂಗ್ ಸುತ್ತೋದಿಲ್ಲ, ಸ್ವಲ್ಪ ಓವಲ್ ಶೇಪಲ್ಲಿ ಸುತ್ತಾನೆ. ಸೊ ಈ ಕಡೆ ಈ ಕಡೆ ಬಂದಾಗ ಹತ್ರ ಆಗುತ್ತೆ, ಈ ಕಡೆ ಈ ಕಡೆ ಬಂದಾಗ ಸ್ವಲ್ಪ ದೂರ ಆಗುತ್ತೆ. ಆದ್ರಿಂದ ಅದನ್ನ ಟೈಡ್ ಅಂತ ಕರೀತಾರೆ ಇಂಗ್ಲಿಷಲ್ಲಿ. ಆಗ ಸಮುದ್ರದ ಅಲೆಗಳು ಬಹಳ ಎತ್ತರವಾಗಿ ಶಬ್ದ ಮಾಡುತ್ತೆ, ಬಹಳ ಎತ್ತರವಾಗಿರುತ್ತೆ, ರಾಕ್ಷಸ ಅಲೆಗಳು ಅಂತ ಕರೀತಾರೆ. ಸಮುದ್ರದ ದಿವಸ ನಾನು ಹುಣ್ಣಿಮೆ ದಿವಸನೂ ಮಲಗಿದ್ದೀನಿ, ಅಮಾವಾಸ್ಯೆ ದಿವಸನೂ ಮಲಗಿದ್ದೀನಿ ಸಮುದ್ರದ ತೀರದಲ್ಲಿ.
ಆ ಅಲೆಗಳ ವ್ಯತ್ಯಾಸ ದಿನನಿತ್ಯ ಬರುವಂತಹ ಶಬ್ದಕ್ಕೂ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬರುವಂಥ ಶಬ್ದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆಗ ಕೇವಲ ಮನುಷ್ಯ ಮಾತ್ರ ಅಲ್ಲ, ಇಡೀ ಭೂಮಿ ಮೇಲಿರುವಂತಹ ಎಲ್ಲ ಜೀವಿಗಳು, ಸಕಲ ಚರಾಚರಗಳು, ಸೊ ಇದೇನಾಗುತ್ತೆ, ಒಂದು ಸ್ವಲ್ಪ ಅದು ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ನಿಮಗೆ ಸ್ಟೆಬಿಲೈಸರ್, ಎಲ್ಲರ ಮನೆಗಳಲ್ಲೂ TV ಇಟ್ಟಿರ್ತೀರಾ ಅಥವಾ ಫ್ರಿಡ್ಜ್ ಇಟ್ಟಿರ್ತೀರಾ, ಸ್ಟೆಬಿಲೈಸರ್ ಇದೆ. ಸ್ಟೆಬಿಲೈಸರ್ ಏನಕ್ಕೆ ಇಡ್ತಾರೆ? ಹೆಚ್ಚಾಗಿ ವೋಲ್ಟೇಜ್ ಬಂದರೆ ಅದನ್ನು ತಡೆ ಹಿಡಿದು ಅದಕ್ಕೆ ಬೇಕಿರೋಷ್ಟು ಮಾತ್ರ ಕೊಡ್ತದೆ. ಕಡಿಮೆ ವೋಲ್ಟೇಜ್ ಇದ್ದರೆ ಆ ರೆಕಾರ್ಡ್.